ಪಾರಂಪರಿಕ ವೈದ್ಯ ವೃತ್ತಿಯನ್ನ ಕೆಲವರು ಮಾಡಿಕೊಂಡು ಬಂದಿರ್ತಾರೆ, ಇನ್ನು ಕೆಲವರು ನಾಟಿ ವೈದ್ಯವನ್ನ ಮಾಡ್ತಾ ಇದ್ದಾರೆ. ಎಲ್ಲ ಕಡೆ ಕಡ್ಡಾಯವಾಗಿ ಅಧಿಕೃತವಾಗಿ ಇರುವ ವೈದ್ಯರು ತಮ್ಮ ಆಸ್ಪತ್ರೆಯಲ್ಲಿ ನೀಲಿ ಹಾಗೂ ಹಸಿರು ಬಣ್ಣದ ನಾಮಫಲಕ ಅಳವಡಿಸಬೇಕೆಂದು ಸೂಚನೆ ನೀಡಲಾಗಿದೆ. ನಕಲಿ ವೈದ್ಯರ ವಿರುದ್ಧ ಮುಲಾಜಿಲ್ಲದೆ ಕ್ರಮ ಜರುಗಿಸಲಾಗುವುದು ಎಂದು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಬುಧವಾರ ಗೋಕಾಕ್ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡ್ತಾ ಹೇಳಿದ್ರು. ನಕಲಿ ವೈದ್ಯರ ಹಾವಳಿ ಜಿಲ್ಲೆಯಲ್ಲಿ ಮಾತ್ರವಲ್ಲ, ರಾಜ್ಯದಲ್ಲಿ ಕೂಡ ಹೆಚ್ಚಾಗಿದೆ. ನಕಲಿ ವೈದ್ಯರ ಮೇಲೆ ಕ್ರಮಗಳನ್ನು ಕೈಗೊಳ್ಳಲು ಸದನದಲ್ಲಿ ಕಠಿಣ ಕಾನೂನು ಕ್ರಮ ಜರುಗಿಸುವ ಕಾಯ್ದೆ ಜಾರಿಗೆ ತರಲಾಗಿದೆ ಎಂದರು.
ಮೊನ್ನೆ ಆಕ್ಟ್ ಅಲ್ಲೂ ಕೂಡ ಯಾರ್ಯಾರು ಈ ತರ ನಕಲಿ ವೈದ್ಯರಿದ್ದಾರೆ ಅವ್ರ ಮೇಲೆ ಇನ್ನೂ ತೀವ್ರವಾದ ಕ್ರಮ ತಗೊಳ್ಳೋದು ಕೂಡ ಹೊಸ ಕಾನೂನನ್ನು ಕೂಡ ಮೊನ್ನೆ ಅಸೆಂಬ್ಲಿಯಲ್ಲಿ ಪಾಸ್ ಮಾಡಿದ್ದೀವಿ. ಆದ್ರಿಂದ ಇಲ್ಲಿ ಸ್ಥಳೀಯ ಅಧಿಕಾರಿಗಳು ಅದಕ್ಕೆ ಹೆಚ್ಚು ಗಮನ ಕೊಟ್ಟು ಆ, ಅವ್ರ ಮೇಲೆ ಕ್ರಮ ತಗೊಳ್ಬೇಕು. ಆ,
ಒಂದು ಒಂದು ಇಲ್ಲಿ ಹಾಸ್ಪಿಟಲ್ ಅವರು ನಕಲಿ ವೈದ್ಯರನ್ನು ತಡೆಗಟ್ಟಲಿಕ್ಕೆ ಯಾವುದೇ ಕ್ರಮಗಳನ್ನು ಕೈಗೊಂಡಿಲ್ಲ.
ಆಯ್ತು, ನಾನು ಆ ಬಗ್ಗೆ ಪರಿಶೀಲನೆ ಮಾಡ್ತೀನಿ. ವೈದ್ಯರು ಹೇಳಿದೀವಿ.
ಸರ್ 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 ಕೆಲವು ಸರ್ ಕೆಲವು ಪ್ರಾಥಮಿಕ ವೈದ್ಯರು ಸರ್ ಏನ್ ಮಾಡ್ತಾ ಇದ್ದಾರೆ, ತಮ್ಮ ಕೊಡ್ತಾರೆ, ಆದ್ರೆ ಪ್ರೈವೇಟ್ ಪ್ರೈವೇಟ್ ಹಾಸ್ಪಿಟಲ್ ವರ್ಕ್ ಮಾಡ್ತಾ ಇದ್ದಾರೆ ಸರ್. ಈಗಾಗಲೇ ಕನವಾದಲ್ಲಿ ಕೂಡ ಅದೇ ರೀತಿ ಆಗಿದೆ. ಅವ್ರ ಮೇಲೆ ಇನ್ನೂ ಕ್ರಮ ಆಗಿಲ್ಲ ಸರ್.
ಇಲ್ಲ ನೋಡಿ, ಅವರ ನಮ್ಮ ವೈದ್ಯರು ನಮ್ಮ ಒಂದು ಕೆಲಸ ಮಾಡುವಂತ ಸಮಯ ಬಿಟ್ಟು ನಂತರ ಅವರು ಖಾಸಗಿ ಪ್ರಾಕ್ಟೀಸ್ ಮಾಡೋದಕ್ಕೆ ಅವಕಾಶ ಇದೆ, ಕಾನೂನಲ್ಲಿ ಅವಕಾಶ ಇದೆ.
ಇದೆ ಸರ್.
ಅದು ನಮ್ಮ ಸಮಯದಲ್ಲಿ ಅವ್ರು ಬೇರೆ ಕಡೆ ಕೆಲಸ ಮಾಡಬಾರ್ದು.
ಸರ್, ಡ್ಯೂಟಿ ಡ್ಯೂಟಿ ಟೈಮ್ದಲ್ಲಿ ಮಾಡ್ತಾ ಇದ್ದಾರೆ ಸರ್.
ಅದಕ್ಕೆ ನಾವು ಈಗ ಹೊಸ ಒಂದು ಪದ್ಧತಿಯನ್ನು ಕೂಡ ಮಾಡಿದೀವಿ ಅಟೆಂಡೆನ್ಸ್ಗೆ. ಏನು ಎಲ್ಲಿ ವೈದ್ಯರೇ?
ಸರ್, ಮಾ- ಸರ್, ಮಾಧ್ಯಮದಲ್ಲಿ ಕೂಡ ಅದು ಪ್ರಸಾರ ಆಗಿದೆ ಸರ್ ಅದು.
ಆ, ಈಗ ಹಾ ಈಗ ಹೊಸ ಸಿಸ್ಟಮ್ ಅವರು ತಮ್ ಕೊಟ್ಬಿಟ್ಟು ಎಲ್ಲಿಂದ ಬೇಕಾದ್ರೆ ತಮ್ ಕೊಡ್ಬೋದಾಗಿತ್ತು. ಈಗ ಆ ತಮ್ ಎಲ್ಲಿಂದ ಕೊಟ್ಟಿದ್ದಾರೆ ಅಂತಾನು ಕೂಡ ಅದು ಜಿಯೋ ಫೆನ್ಸ್ ಅಂತ ಮಾಡಿದೀವಿ. ಸೊ ಅವ್ರು ಇಲ್ಲೇ ಬಂದು ಇಲ್ಲೇ ಕೊಡ್ಬೇಕಾಗ್ತದೆ ಮತ್ತು ಅದನ್ನ ಆ, ಎರಡು ಬಾರಿ ಕೊಡ್ಬೇಕಾಗ್ತದೆ ಅಂತ ಮಾಡಿದೀವಿ ಅಲ್ವಾ? ಸೊ ಈಗ ಅವರು ಬೇರೆ ಕಡೆ ಇತ್ಕೊಂಡು ತಮ್ ಕೊಡಕ್ಕಾಗಲ್ಲ. ಹ್ಮ್ ಅವ್ರು ಇಲ್ಲೇ ಕೊಡ್ಬೇಕಾಗ್ತದೆ, ಅವ್ರ ಫೋನ್ ಮುಖಾಂತರ ಕೊಡ್ಬೇಕಾಗ್ತದೆ. ಸೊ ಅವ್ರ ಲೊಕೇಶನ್ ಕೂಡ ನಮ್ಗೆ ಗೊತ್ತಾಗ್ತದೆ, ಎಲ್ಲಿಗೆ ಬಂದಿದ್ರು, ಎಲ್ಲಿ ತಮ್ ಕೊಟ್ಟಿದ್ದಾರೆ, ಆ ಲೊಕೇಶನ್ ಕೂಡ ನಮ್ಗೆ ಮ್ಯಾಪ್ ಆಗ್ತದೆ. ಈಗ ಬೇರೆ ಕಡೆ ಇದ್ದಿಂದ ಪಿ ಎಚ್ ಸಿ ಎಲ್ಲೊಂದ್ ಕಡೆ ಬೇಕಾದ್ರೆ ತಮ್ ಕೊಟ್ಕೊಡ್ಬೋದಾಗಿತ್ತು. ಈಗ ಈ ಆಸ್ಪತ್ರೆ ಕೆಲಸ ಮಾಡೋರು ಇಲ್ಲೇ ಕೊಡ್ಬೇಕು ಮತ್ತು ಅವ್ರ ಮೊಬೈಲ್ ಮುಖಾಂತರ ಅಲ್ವಾ, ಮೊಬೈಲ್ ಮುಖಾಂತರ ಕೊಡ್ಬೇಕು. ಅವಾಗ ನಮ್ಗೆ ಅವ್ರ ಲೊಕೇಶನ್ ಕೂಡ ಗೊತ್ತಾಗ್ತದೆ. ಅವ್ರ ಲೊಕೇಶನ್ ಬೇರೆ ಕಡೆಯಿಂದ ಕೊಟ್ರೆ ಅದು ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ. ಆ ತರದ ಒಂದು ಹೊಸ ಸಿಸ್ಟಮ್ ತಗೊಂಡ್ಬಂದಿದೀವಿ ಈಗ.
ಸರ್, ವೀಕ್ ಸರ್, ವಾರದೊಳಗೆ ಒಂದು ಸ ಒಂದು ದಿನಾನೂ ಸರ್ ಇರೋದಿಲ್ಲ ಸರ್ ಅವ್ರು. ಹಾಂ ಸರ್.
ನೋಡಪ್ಪ, ನಮ್ ಸಿಸ್ಟಮ್ ಅಲ್ಲಿ ನೂರೆಂಟು ಕೊರತೆಗಳು ಇದ್ದೇ ಇರ್ತದೆ. ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಮಾಡ್ತೀವಿ ಹೇಳಕ್ ಆಗಲ್ಲ. ಆದ್ರೆ ಈಗ ಸುಧಾರಣೆಗಳು ಮಾಡ್ತಾ ಇದೀವಿ. ಈಗ ಇದು ಹೊಸ ಸುಧಾರಣೆ ತಗೊಂಡ್ಬಂದಿದೀವಿ. ಇದಕ್ಕೆ ಸ್ವಲ್ಪ ವೈದ್ಯರೆಲ್ಲ ಇದಕ್ಕೆ ಅಬ್ಜೆಕ್ಷನ್ ಮಾಡ್ತಾ ಇದ್ದಾರೆ, ಏನ್ ಸರ್ ಅಂತದೆಲ್ಲ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಯಾರೇ ಇರ್ಬೋದು, ನರ್ಸೇ ಇರ್ಬೋದು, ಡಾಕ್ಟ್ರೇ ಇರ್ಬೋದು, ಟೆಕ್ನಿಷಿಯನ್ ಇರ್ಬೋದು, ಎಲ್ಲರೂ ಕೂಡ ಎಲ್ಲಿ ಕೆಲಸ ಮಾಡ್ತದೆ ಅಲ್ಲಿಂದನೇ ತಮ್ ಕೊಡ್ಬೇಕು. ಈಗ ಬೆಂಗಳೂರು ಬೇಕಾದ್ರೆ ತಮ್ ಕೊಡ್ಬೋದಾಗಿತ್ತು ಮೊದಲು, ಇಲ್ಲಿ ಇದ್ಕೊಂಡ್ ಬೇಕಾದ್ರೆ ಬೆಂಗಳೂರಲ್ಲೂ ಕೂಡ ಕೊಡ್ಬೋದಾಗಿತ್ತು. ಈಗ ಇಲ್ಲಿ ಡಾಕ್ಟ್ರು ಇದೇ ಜಾಗದಲ್ಲಿ ಇಲ್ಲಿಂದ ಕೊಟ್ರೆ ಮಾತ್ರ ಅದು ಅಡ್ಜಸ್ಟ್.
Shashikant Kurube, T V twenty Kannada news, Gokak.
ವೀಕ್ಷಕರೇ, ಟಿವಿ ಟ್ವೆಂಟಿ ಕನ್ನಡ ನ್ಯೂಸ್ ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ T V twenty Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.